ಗಂಡು ಎಂದರೆ ಗಂಡು, ಭೂಪತಿ ಗಂಡು. ಓಹೋ, ಐಶ್ವರ್ಯ ಬಂದ್ಲಲ್ಲ.
ನಮ್ಮ ಅಣ್ಣನ ಕರ್ಕೊಂಡ್ ಬರ್ತಾನ ಈಗ, ನಿನ್ ಗತಿ ಏನಾಕತ್ತೆ ನೋಡುವಂತೆ ಅಂತ.
ಕರ್ಕೊಂಬ ಕರ್ಕೊಂಬ, ಅಣ್ಣ ಕರ್ಕೊಂಬರ್ತಿ, ಕರ್ಕೊಂಬ.
ಇನ್ನ ಚಂದೆ ಕಾಡ್ಸಾನ, ಅವನು ಕಾಲು ಮುರಿಬೇಕ.
ಯಾ ಚಂದ್ಯ?
They ಚಂದೆ ಅದಾನಿಲ್ಲ.
ಕಾಡ್ಸನ?
ಕಾಡ್ಸಾನ.
ಬಾ ಬಾ, ಹೋಗಂ ಬಾ, ಹೋಗ್ ಕಾಲ ಮುರಿದ್ ಬಿಡಣ ಇವತ್ತ ಅವಂಗ.
ಬಾರಣ್ಣ ಹೋಗೋಣ.
ಏನಂತ ಕಡ್ಸಿದ ಅವ ನಿನಗ?
ನನಗೆ ಹಂಗ ಕಾಲ್ ಕಡಕ್ ಬರ್ತಾನ, ಕೈ ಕಡಕ್ ಬರ್ತಾನ, ಮುಕ್ಕಳಿ ಮುಟ್ತಾನ.
ಸರಿ ಸರಿ, ಆಯ್ತು. ಏನದೀವ?
ಸಿಟ್ಟಿಲ್ಲ.
ಹಾ, ಮತ್ತೆ?
ಅರೇ ಅಣ್ಣಾರ, ನಿಮ್ಮ ತಮ್ಮ ಚಂದು ಹೇಳ್ತೀರಿ ಇಲ್ರಿ, ನಮ್ ತಂಗಿ ಕಾಡಿಸ್ತಾನಂತವ.
ಹೌದ್ರಾ?
ಅದಕ್ಕ ನೋಡ್ರಿ, ನಾವ್ ಇಲ್ಲ ಅಂದ್ರ ನಿಮ್ ಮಕ ನೋಡ್ ಸುಮ್ಕದಾವಿ.
ಬಂದ ಬಿಟ್ಟ ಅದೇ ಹೇಳಿದ್ದು.
ತಗೋ ಅಣ್ಣ, 50,000 ರೂಪಾಯಿ ತಿಂಗಳು ಪಗಾರ.
ವಾ.
50,000 ರೂಪಾಯಿ ಪಗಾರ.
50,000 ರೂಪಾಯಿ ಪಗಾರ.
ಹಾ, ಹುಡುಗ ಚಲೋ ಅದನ ತಂಗಿ.
ಅಯ್ಯೋ, ಹೌದಯ್ತಮ್ಮ.
ಅಣ್ಣ, ಬಾಯಾಗ ಸಕ್ರಿ ತಗ ಅಣ್ಣ. ನಮಗಂತ್ರ ಹುಡುಗ ಇಷ್ಟ ಆಗ್ಯಾನ ಅಣ್ಣ. ನಾಳೆ ನಿಮ್ ಮನಿಗ್ ಬಂದು ಹುಡುಗನ್ ನೋಡಿ ಹೋಗಪ್ಪ. ಹಾ, ನಡಿಯೋ ನಡಿಯೋ ತಂಗಿ, ಮನಿಗ್ ಹೋಗಣ.
ಹೋಗನ್ ಹೋಗನ್ ಬರ್ರಪ್ಪ.
ಯಪ್ಪ, ಬಾಳ ದೂರ ಆಗ್ಬಿಡ್ತ್ರಿಪ್ಪ ನಡ್ಕಂತ ಬರೋದ್ರಾಗ. ಹಾ,
ಬರ್ರಿ ಬರ್ರಿ ಬರ್ರಿ, ಕಾಲ್ ತಗೊಳ್ಳಿ.
ಕಾಲ್ ತಗೋಬೇಕ್ರೆ?
ಹಾ, ಕಾಲ್.
ಏ ಬರ್ರಿಪ್ಪ, ಕಾಲ್ ತಗೋರಿಪ್ಪ, ಕಾಲ್ ತಗೋರಿ, ಕಾಲ್ ತಗೋರಿ.
ನೋಡು.
ಹಾ, ಕಾಲ್ ತಗೋರಿ, ಕಾಲ್ ತಗೋರಿ. ಬಾಳ ದೂರ ಐತ್ ಬಿಡ್ರಿ ಊರ್ ನಿಮ್ದು. ಬರ್ರಿಪ್ಪ ಬರ್ರಿ, ಗಡ ಗಡ ಬರ್ರಿ ನಮ್ ಬೀಗ್ರ ಮನಿಗೆ.
ಬಂದ್ರ ಬೀಗ್ರು ಬಂದ್ರ.
ಬರ್ರಿಪ್ಪ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಕುತ್ಕೊರಿ.
ಆರಾಮದ್ರಿ?
ಕುತ್ಕೊರಿಪ್ಪ, ಹಾ, ಆರಾಮ್.
ಆರಾಮದ್ರಿ?
ಬರ್ರಿ ಬರ್ರಿ, ಕುತ್ಕೊರಿ.
ಆರಾಮದ್ರಿ ಬೀಗ್ರ?
ಕುತ್ಕೊರಿ ಕುತ್ಕೊರಿ.
ಹ್ಞೂನ್ರಿ, ಆರಾಮದ ನೋಡ್ರಿ. ಬಾಳ ದೂರ ಐತ್ ಬಿಡ್ರಿ.
ಚಾ ಮಾಡೋರ್ರಿ, ಚಾ ಮಾಡೋರ್ರಿ.
ಏ, ಚಾ ಏನ್ ಬಾಳ್ ಬಿಡ್ರಿ.
ಏ ತಡ್ರಿಪ್ಪ, ಸಕ್ರಿ ಕೊಡ್ತೀವಿ.
ನಮ್ ತಂಗಿನ ಕೊಟ್ಟ ಬಿಡಣ ಇಲ್ಲೇ. ಹಾ, ಕೊಟ್ಟ ಬಿಡಣ.
ಏ ಕೊಟ್ಬಿಡ ತಗೋರಿಪ್ಪ.
ಹಾ, ಸರಿ ಸರಿ ಸರಿ.
ಆರಾಮದಿರಿ ಅಂಕಲ್?
ಹ್ಞೂಪ್ಪ.
ಆರಾಮದಿರಿ ಅಣ್ಣ?
ಹಾ, ಆರಾಮದಪ್ಪ. ನೀ ಆರಾಮದೇನಪ್ಪ?
ತಗೋ ಚಾ. ಹಾ, ಆರಾಮದಿರಿ. ತಗೋಣ ಚಾ. ತಗೊಳ್ರಿ, ಚಾ ತಗೊಳ್ರಿ. ಏ, ಆರಾಮದವ ನೀವು?
ಚಾ ಬಾಳ ಚಲೋ ಆಗೈತಿ.
ಏ ಅಡ್ಡಿಲ್ಲ.
ಚಲೋ ಅದಾನ ಹೆಂಗ ಹುಡುಗ? ಚಲೋ ಅದಾನ?
ಏನಪ್ಪಾ, ಮನಿ ಗಿನಿ ಚಲೋ ಐತಿ.
ಹಾ ಹಾ.
ಏನಪ್ಪಾ, ನಿಮ್ ತಂಗಿ ಕೊಡಾಕ ಅಡ್ಡಿ ಇಲ್ಲ.
ಹಾ ಹಾ.
ಹಾ, ನೋಡಪ್ಪ, ನಿನಗೆ ಗೊತ್ತಿ ಇರ್ಬೇಕು.
ಸರಿ ಸರಿ ಸರಿ. ನೋಡ್ರಿ, ನಮ್ಮ ಹುಡುಗ ಚಲೋ ಇದ್ರ ಸಾಕು, ನಮ್ ತಂಗಿ ಕೊಡ್ತೇವಿ. ಬಂಗಾರದಂತ ಹುಡುಗ ಅಂತಂದ್ ಹೇಳಿರಿ. ಹಾ, ಸರಿ ಆತ, ನಾವು ಹೋಗಿ ಬರ್ತೇವಿ.
ಆಯ್ತಾಯ್ತು.
ಹಾ.
ಚಂದು, ಬಾಪ, ಅಂಕಲ್ ಕಾಲ್ ತಗೋ. ಚಂದು, ಎಷ್ಟೊತ್ತಾತ್ ಬಾ, ಬೇಗ ಬಾ, ಅಂಕಲ್ ಹೊಂಟಿದ್ದಾರೆ.
ಬಂಗಾರದಂತ ಹುಡುಗ. ಹ್ಮ್.
ನಿಮ್ಮಲ್ಲಿ ತಿನ್ನೋದೆಲ್ಲ ಕಾಮನ್ ಐತ್ರಿ.
ಗುಡ್ಗ ತಿನ್ನಂಗಿಲ್ಲ ಅಂತ ಹೇಳಿರಿ ನಮ್ಮ ಎದುರಿಗೆ.
ನನ್ನ ಮಗ ಶೇರೆ ಕುಡಿಯಲ್ಲ.
ಆ ಗುಡ್ಗ ತಿನ್ನಂಗಿಲ್ಲ, ಶೆರೆ ಕುಡಿಯಂಗಿಲ್ಲ, 420 ಕೆಲಸ ಮಾಡ್ತೀರ ನೀವು? ನಡಿ ಅಪ್ಪಣ, ಹೋಗೋಣ ನಾವು. ಇಂತರ ಮನಿಗ್ ಬಂದು ಬೀಗತ ಮಾಡ್ಬೇಕಂತ.
ಬ್ಯಾಡ್ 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 ಬಾ.
ಇಂತ ನನ್ನ ಮಕ್ಳ ಮನಿಗ್ ಬಂದು 50,000 ರೂಪಾಯಿ ಪಗಾರ ಆದಿದಂತರ ಗುಡ್ಗ ತಿಂತಾನ, ಬ್ರ್ಯಾಂಡಿ ಕುಡಿತಾನ. ಇದ್ರ ಮನಿಗ್ ಬಂದು ಹೆಣ್ಣು ಕೊಡ್ರಿ. ಹಾ, ನಡ್ರಿ. ಆ, ಬಾ ಹೋಗೋಣ.